ಎಮ್ ಆರ್ ಕೆ ಎಂ ಆರ್ ಸಿ ಎಲ್ ಅವರು ಗ್ಲೋಬಲ್ ಟೆಂಡರ್ ಕರೆದಿದ್ರು ಸೊ ಯಾರು ಹಾಕೊಂಡಿದ್ದು ಅಮೂಲ್ ಅವರು ಅವರು ನಮಗೊಂದಷ್ಟು ಅಂಗಡಿ ಬೇಕು ಅಂತ ಹಾಕ್ತಿದ್ರು ಅಂಗಡಿ ಬೇಕು ಅಂತ ಕೊನೆಗೆ ಹತ್ತು ಕಡೆ ಬೇಕು ಅಂತ ನಾವು ಅರ್ಜಿ ಆಗ್ತಿದ್ವಿ ಸೊ ಅದಕ್ಕೆ ನಾನು ಇವರು ನಮ್ಮ ಕೆಮ್ಮು ಅರ್ಜಿ ಹಾಕಿಲ್ಲ ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ ಮೇಲೆ ಕೆಮ್ಮು ಹಬ್ಬಕ್ಕೆ ಹೇಳಿದೀವಿ ಅರ್ಜಿ ಹಾಕಿದ ಎಂಟು ಹತ್ತು ಕಡೆ ಐಡೆಂಟಿಫೈ ಮಾಡಿದೀವಿ ಎಂಟು ಕಡೆ ಕೆ ಎಮ್ ಎಫ್ಗೆ ಕುಡಿ ಅಂತ ಹೇಳಿದ್ವಿ ಕನ್ನರಿಗೆ ಕೊಡಿ ಅಂತ ಹೇಳಿ ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕುಡಿ ಅಂತ ಹೇಳಿದ್ದಾರೆ ಸೊ ಎರಡನ್ನ ಈಗ ಯಾರೇ ಅವರು ಓಪನ್ ಮಾಡಿದ್ದಾರೆ ಓಪನ್ ಮಾಡೋದನ್ನ ನಾವು ಮುಚ್ಚೋದು ಸರಿ ಇಲ್ಲ ಅಂತೇಳಿ ಏಕೆಂದ್ರೆ ನಾವು ಗ್ಲೋಬಲ್ ಟ್ರೆಂಡ್ ಅಲ್ಲಿ ನಾವು ಕರ್ಕೊಂಡು ವಿಷಯಿಂದ ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು ಸೊ ಎರಡು ಅವ್ರಿರ್ತದೆ ನಾವು ಎಂಟು ಕೆ ಎಮ್ ಎಫ್ಗೆ ನಂದಿನಿಯನ್ನು ನೀವು ಓಪನ್ ಮಾಡಬೇಕು ತಿಳಿಸ್ಕೊಂಡಿದ್ದೀವಿ ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀನಿ ಬೆಂಗಳೂರು ನಗರಕ್ಕೆ ಅದಕ್ಕೆ ನಾನು ನಮ್ಮ ಪಕ್ಷದ ಸಂಘಟನೆ ವಿಚಾರದಲ್ಲಿ ಮುಂದಕ್ಕೆ ಕಾರ್ಪೊರೇಷನ್ ಎಲೆಕ್ಷನ್ ನಾನು ಜಲ್ದಿ ಮಾಡಬೇಕು ಯಾವತ್ತು ಮಾಡಬೇಕು ನನ್ನ ಟೈಮ್ ಆಗ್ತಾ ಇದೆ ನಾಲ್ಕು ಒಳಗಡೆ ನಾವು ಅದನ್ನೆಲ್ಲ ರಚನೆ ಮಾಡಬೇಕು ಎಷ್ಟು ಆಪ್ರೇಷನ್ ಮಾಡಬೇಕು ಸೊ ನಾನು ಅಪೋಸಿಷನ್ ಲೀಡರ್ ಮಾತಾಡಿದ್ದೀನಿ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀನಿ ಅಪೋಜಿಷನ್ ಲೀಡರ್ಗೂ ಕೂಡ ವಿಶ್ವಾಸ ಇದೆ ಕೇಳ್ತೀನಿ ನಾವು ಅವ್ರ ಅಭಿಪ್ರಾಯ ಕೇಳ್ತಾ ಅದನ್ನು ಮಾಡ್ತೀನಿ ಮೂರನೇ ವಿಚಾರ ಎಲ್ಲೆಲ್ಲಿ ಇಡೀ ಬೆಂಗಳೂರು ಸ್ವಚ್ಛ ಬೆಂಗಳೂರು ಅಂತೇಳಿ ಇಡೀ ಬೆಂಗಳೂರಲ್ಲಿ ಕಸ ತೆಗಿಲಿಕ್ಕೆ ಒಂದು ಎಲ್ಪ್ಲೈನ್ ಘೋಷಣೆ ಮಾಡಿದ್ದೇವೆ ಫೋಟೋ ತೆಗೆದುಬಿಟ್ಟು ಆ ಅಡ್ರೆಸ್ನ ಘೋಷಣೆ ಮಾಡಿದ್ದೇವೆ ಎಲ್ಲಿ ಹಾಕೋದು ಕೂಡ ಒಂದು ವಾರದಲ್ಲಿ ಅದನ್ನು ಕೆಲಸ ಒಂದು ವ್ಯವಸ್ಥೆ ಮಾಡಬೇಕು ಒಂದು ಸ್ವಚ್ಛ ಬೆಂಗಳೂರು ಕಾರ್ಯಕ್ರಮ ಅಂತೇಳಿ ಒಂದು ಉಪಯೋಗಿಸ್ಕೊಂಡಿದ್ದೇವೆ ಅದೇ ರೀತಿ ಪಾಟೋಲ್ಸ್ನ ಸಾರ್ವಜನಿಕರಿಗೆ ನಾವು ಪ್ರಯಾರಿಟಿ ಪಾಟೋಲ್ನ ಎಲ್ಲ ಹಾಕಬೇಕು ಎಮ್ ಎಲ್ ಎಸ್ಗೆ ಈ ಅವರ ವಾರ್ಡ್ಗಳಲ್ಲಿ ಸ್ವಲ್ಪ ನೀವು ಪ್ರಯಾರಿಟಿ ಕೊಡಬೇಕು ರಸ್ತೆಗಳಿಗೆ ಮಾಡಲಿಕ್ಕೆ ಹೇಳಿ ಅವರು ಸ್ವಲ್ಪ ಗ್ರ್ಯಾಂಟ್ಗಳನ್ನು ಕೂಡ ಅವರಿಗೆ ನಾವು ಕೊಡ್ತಾ ಇದ್ದೀವಿ ಇನ್ನು ಒಂದು ದೊಡ್ಡ ಆಂದೋಲನ ಮಾಡ್ತೀವಿ ಖಾತಾ ಆಸ್ತೋಣ ಎಲ್ಲರೂ ಕೂಡ ಅವರ ಆಸ್ತಿಯ ದಾಖಲೆಗಳನ್ನು ಪಕ್ಕ ಕೊಡುವಂಥದ್ದು ಜುಲೈ ಈ ತಿಂಗಳು ಕೊನೆಗೆ ಕೃಷ್ಣ ಭೈರೋರ್ ಕಾಶಿ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿದ್ವಿ ಇಪ್ಪತ್ತೈದು ಲಕ್ಷ ಮನೆಗಳಿವೆ ಇಪ್ಪತ್ತೈದು ಲಕ್ಷ ಮನೆಗಳಲ್ಲಿ ಐದು ಲಕ್ಷದವರು ಕೆಲವರೆಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿದ್ದಾರೆ ಇನ್ನು ಇಪ್ಪತ್ತು ಲಕ್ಷ ಮಾಡಬೇಕು ಕೃಷ್ಣಾ ಭೈರೂರು ಕ್ಷೇತ್ರದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟಾಗಿ ಒಂದು ಇಪ್ಪತ್ತೈದು ಸಾವಿರ ಖಾತೆಗಳ ರೆಡಿ ಇಪ್ಪತ್ತೊಂಬತ್ತು ಅನೌನ್ಸ್ ಮಾಡಿ ಒಂದನೇ ತಾರೀಕಿಂತ ಜುಲೈ ಫುಲ್ ಎಲ್ಲರಿಗೂ ಕೂಡ ಅವರ ದಾಖಲೆಗಳನ್ನ ಪೇಪರ್ ಕೊಟ್ಬಿಟ್ಟು ಅವ್ರ ಖಾತೆಗಳನ್ನ ಈ ಖಾತೆ ಮಾಡಿಕೊಂಡಿದ್ರೆ ಅವ್ರವ್ರ ಮನೆ ಬಾಗಲಿಗೆ ಅವ್ರ ಆಸ್ತಿ ದಾಖಲೆಗಳನ್ನ ತಪ್ಪಿಸೋಂಥ ಕೆಲಸ ಒಂದು ಹೊಸ ಮಾಡಿ ಎಲ್ಲರೂ ಕೂಡ ಕೇಳ ಪಾಪ ಅವ್ರಿಗೆ ಗೊತ್ತಿಲ್ಲ ಯಾರು ಸರ್ ಇದೆಯೋ ಏನೋ ಎತ್ತೋ ವಿತ್ ಫೋಟೋ ವಿತ್ ಮನೆ ಬಿಲ್ಡಿಂಗು ಅವ್ರದ್ದು ಏನೇನು ಆಸ್ತಿ ಇದೆ ಅಂತ ಈ ಖಾತನ ಅವ್ರ ಮನೆ ತಪ್ಸೋ ಅಂತ ಒಂದು ಕಾರ್ಯಕ್ರಮ ರೂಪಿಸಿದ್ರು ಬೆಂಗಳೂರು ಇನ್ನ ಕೆಲವು ಇದೆ ವೈಟ್ ನಡೀತಾ ಇದೆ ನಾನೇ ಹೋಗಿ ಕ್ವಾಲಿಟಿನ ಚೆಕ್ ಮಾಡಿದ್ದೇನೆ ಕೆಲವು ಕಡೆ ನಿಧಾನ ಕೆಲವು ಕಡೆ ಅದು ನಡೀತಾ ಇದೆ ಆ ಕೆಲಸ ಕೂಡ ಸೈಲೆಂಟ್ ಏನಿಲ್ಲ ಕೆಲಸ ಮಾಡ್ತಾ ಇದಾರೆ ಸರ್ ಬೆಂಗಳೂರು ಸಿಟಿ ಲಿಮಿಟ್ಸ್ ಅಲ್ಲಿ ರೆವಿನ್ಯೂ ಖಾತೆಗಳಿಗೆ ರೆವೆನ್ಯೂ ಸೈಟ್ ಗಳ ಖಾತೆಗೆ ಸಂಬಂಧಪಟ್ಟಂತೆ ಚರ್ಚೆ ಆಯ್ತಾ ಸರ್ ಬಿ ಖಾತೆ ಕೊಡುವಂತದ್ರ ಬಗ್ಗೆ ಇದು ನಾವು ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದ್ದೀವಿ ಅದೂ ಹಾಗೆ ಬಿ ಖಾತೆ ವಿಚಾರದಲ್ಲೂ ಇದೆ ಸ್ವಲ್ಪ ಲೀಗಲ್ ಆಸ್ಪೆಕ್ಟ್ ನೋಡ್ತಾ ಇದ್ದೀನಿ ಅದನ್ನ ನಾನು ದೊಡ್ಡ ಅನೌನ್ಸ್ಮೆಂಟ್ ನಾನು ಲೀಗಲ್ ಎಲ್ಲ ಫಸ್ಟ್ ನೋಡ್ಬಿಟ್ಟು ಆಮೇಲೆ ತೀರ್ಮಾನ ಈ ಖಾತೆ ವಿಚಾರದಲ್ಲಿ ಜುಲೈ ಒಂದರಿಂದ ಒಂದು ತಿಂಗಳ ಕಾಲ ಎಲ್ಲ ದಾಖಲೆಯ ಮಾಲೀಕರು ಯಾಕೆಂದರೆ ಭಾಳ ಜನ ಪ್ರೈವೇಟ್ ಅವರು ಇರ್ತಾರೆ ನಾಳೆ ಬೆಳಗ್ಗೆ ಬಾಡಿಗೆಯಲ್ಲಿರೋರಿಗೆಲ್ಲ ಕೊಡೋಕ್ಕಾಗಲ್ಲ ಸೊ ಅದಕ್ಕೆಲ್ಲ ಮಾಲೀಕರು ಕೂಡ ಜಾಗೃತಿ ವಹಿಸಿ ಅವರ ದಾಖಲೆಗಳು ಕೊಟ್ಬಿಟ್ಟು ನೀವು ಖಾತಾ ಮಾಡ್ಕೋಬೇಕು ಅಂತೇಳಿ ಅವರಿಗೆಲ್ಲ ಮಾರ್ಗದರ್ಶನ ಮಾಡಿ ಒಂದು ಡ್ರೈವ್ ಮಾಡ್ತೀವಿ ಒಂದು ತಿಂಗಳು ಫುಲ್ಲು ಮನೆ ಮನೆಗೂ ಹೋಗೋದು ತಿಳಿಸುವಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡೋದು ಅವ್ರು ಆನ್ಲೈನಲ್ಲಿ ಬೇಕಾದ್ರೆ ಅಪ್ಲೋಡ್ ಮಾಡ್ಕೊಳ್ಳಿ ಈಗಾಗಲೇ ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ನಮ್ಮಲ್ಲಿರೋಂಥ ಡಾಕ್ಯುಮೆಂಟ್ಸ್ನೆಲ್ಲ ಸ್ಕ್ಯಾನ್ ಕೂಡ ನಾವು ಮಾಡಿಸ್ತಾ ಇದ್ದೀವಿ ಕಸದ ಕ್ಯಾಂಪೇನ್ ಶುರು ಮಾಡಿದೀನಿ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಯಾರೇ ಆಗಲಿ ಎಲ್ಲೇ ಕಸ ನೋಡಿದ್ರು ಆ ಫೋಟೋ ಅಡ್ರೆಸ್ ಹಾಕಿದ್ರೆ ಆ ಲೊಕೇಶನ್ ಹಾಕಿದ್ರೆ ನಮ್ಮ ಕಾರ್ಪೊರೇಷನ್ ಅವ್ರು ಹೋಗಿ ಅದನ್ನ ಕ್ಲೀನ್ ಮಾಡೋದ್ದು ಇಡೀ ಬ್ಯಾಂಗ್ಳೂರ್ ಕ್ಲೀನ್ ಕಾರ್ಯಕ್ರಮನ ತಿಳಿದ್ರು